ಸ್ನೇಹಿತರೆ, Vijaya news ಗೆ ಸ್ವಾಗತ.
ನೋಡಿ, ಈಗ ನಿನ್ನೆ ನಡೆದಂತ ವಿದ್ಯಮಾನಗಳ ಬಗ್ಗೆ ಪಕ್ಷದ ಹೈಕಮಾಂಡು ಮತ್ತು ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಬಹಳ ಗಂಭೀರವಾಗಿ ಪರಿಗಣಿಸಿದ್ದಾರೆ. ಆ ವಿಚಾರವಾಗಿ ಈಗ ಸುದೀರ್ಘವಾಗಿ ಎಲ್ಲ ವಿಷಯಗಳನ್ನು, ಎಲ್ಲ ನಮ್ಮ ಅಭಿಪ್ರಾಯಗಳನ್ನು ಪಡ್ಕೊಂಡಿದ್ದಾರೆ. ಎಷ್ಟೇ ನಮ್ಮ ವೈಯಕ್ತಿಕ ಭಿನ್ನಾಭಿಪ್ರಾಯಗಳು ಏನೇ ಇದ್ರೂ ಕೂಡ ಅದನ್ನೆಲ್ಲ ನಾವು ಸರಿಪಡಿಸ್ತಕ್ಕಂಥದ್ದಕ್ಕೆ ನಾವಿದ್ದೀವಿ, ನಮ್ಮ ಮೇಲೆ ವಿಶ್ವಾಸ ಇಟ್ಕೋಬೇಕು ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ. ಆ ಒಂದು ಅವರ ಮೇಲೆ ಗೌರವ ಇಟ್ಟು ನಾವು ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಮತ್ತು ಹೈಕಮಾಂಡ್ ಅವರಿಗೆ ವಿಚಾರಗಳನ್ನು ನಾವು ಮುಟ್ಟಿಸಿರೋದ್ರಿಂದ ಅವರು ನಾಳೆ ಮೇಲೆ ನಮ್ಮ ಹೈಕಮಾಂಡ್ಗೆ ವಿಚಾರ ಮುಟ್ಟಿಸ್ತೀವಿ ಅಂತ ಹೇಳಿದ್ದಾರೆ. ಅಂತಿಮವಾಗಿ ಅವರೆಲ್ಲರೂ ಸೇರಿ ಏನು ತೀರ್ಮಾನ ಕೊಡ್ತಾರೆ, ಯಾವ ನಿರ್ಣಯ ತೆಗೆದುಕೊಳ್ತಾರೆ, ಅದಕ್ಕೆ ನಾವು ಬದ್ಧವಾಗಿರ್ತೀವಿ ಅಂತಕ್ಕಂಥ ಮಾತನ್ನ ನಾವು ಅವರಿಗೆ ಮಾತು ಕೊಟ್ಟಿದ್ದೀವಿ. ಪಕ್ಷ ಇವತ್ತು ಚುನಾವಣೆ ನಾವು ಈಗ ಎದುರಿಸಬೇಕಾಗಿದೆ. ನಮ್ಮ ಅಭ್ಯರ್ಥಿ ಯಾರೇ ಆಗಲಿ ಗೆಲ್ಸ್ಕೊಂಡು ಬರ್ತಕ್ಕಂಥ ಜವಾಬ್ದಾರಿ ನಮ್ಮೆಲ್ಲರ ಮೇಲೂ ಇದೆ. ಕೋಲಾರ ಇರ್ಬೋದು, ಚಿಕ್ಕಬಳ್ಳಾಪುರ ಇರ್ಬೋದು. ಅದರಿಂದ ಪಕ್ಷದ ಹಿತದೃಷ್ಟಿ ಮುಖ್ಯ ನಮಗೆ. ಪಕ್ಷದಿಂದ ಇವತ್ತು ನಾವೆಲ್ಲ ಏನೇ ಸ್ಥಾನಮಾನಗಳಿದ್ರು ಕೂಡ ಪಕ್ಷದಿಂದ ಆಗಿರ್ತಕ್ಕಂಥದ್ದು. ಅದರಿಂದ ಪಕ್ಷದ ಆದೇಶಕ್ಕೆ ಗೌರವ ಕೊಟ್ಟು ನಾವು ಇವತ್ತು ಅವರ ಹೇಳಿದಂಥ ಮಾತುಗಳಿಗೆ ಗೌರವ ಕೊಟ್ಟು ನಾವು ಇವತ್ತು ಅವ್ರ ಮೇಲೆ ವಿಶ್ವಾಸ ಇಟ್ಟು ನಾವು ಇವತ್ತು ಸುಮ್ಮನೆ ನಾವು
ಸರ್, ಕೋಲಾರದಲ್ಲಿ ಎಷ್ಟು ಜನ ಆಕಾಂಕ್ಷಿಗಳಿದ್ದಾರೆ ಸರ್? ಈಗ
ನೋಡಿ, ಈಗ ಅದ್ರ ಬಗ್ಗೆ ಏನು ನಾವು ಇವತ್ತು ಚರ್ಚೆ ಮಾಡಿಲ್ಲ.
ಆಕಾಂಕ್ಷಿಗಳ ಬಗ್ಗೆ ಚರ್ಚೆ ಆಗಿದೆ.
ಆಕಾಂಕ್ಷಿಗಳು ಯಾರು ಏನ್ ತಕ್ಕಂಥದ್ದಿಲ್ಲ. ಅವರಿಗೆ ಎಲ್ಲ ನಮ್ಮ ಸಮಸ್ಯೆಗಳ ಬಗ್ಗೆ ಹೇಳಿದ್ದೀವಿ. ಅಂತಿಮವಾಗಿ ಅವ್ರು ಹೇಳಿದ್ದಾರೆ, ನಾವು ಏನು ತೀರ್ಮಾನ ಮಾಡಿದ್ರೆ ಅದಕ್ಕೆ ಬದ್ಧವಾಗಿರ್ತೀರಿ ಅಂತಕ್ಕಂಥ ಮಾತು ಹೇಳಿದ್ರು. ಖಂಡಿತ ನಿಮ್ಮ ತೀರ್ಮಾನಕ್ಕೆ ನಾವು ಬದ್ಧವಾಗಿರ್ತೀವಿ ಅಂತಕ್ಕಂಥ ಮಾತನ್ನು ನಾವು ಕೊಟ್ಟಿದ್ದೀವಿ.
ಒಂದೇ ಕ್ವಶನ್ ಸರ್, ಪದೇ ಪದೇ ರಿಪೀಟ್ ಒಂದೇ ಕ್ವಶನ್ ಸರ್. ಹೈಕಮಾಂಡ್ ಏನೇ ತೀರ್ಮಾನ ಕೈಗೊಂಡ್ರು, ಯಾರಿಗೆ ಅಭ್ಯರ್ಥಿ ಟಿಕೆಟ್ ಕೊಟ್ಟರು ಕೂಡ ತಾವು ಕೆಲಸ ಮಾಡ್ತೀರಾ?
ಬೇಡ.
ಯಾರಿಗೆ ಅಭ್ಯರ್ಥಿ ಕೊಟ್ಟರು ಕೂಡ ಕೆಲಸ ಮಾಡ್ತೀರಾ?
ಈ ಈ ನೋಡಿ, ಈ ಈ ಗಳಿಗೆಯಲ್ಲಿ ಏನು ಚರ್ಚೆಗಳಾಗಿದ್ದಾವೆ, ನಮ್ಮ ಅಭಿಪ್ರಾಯಗಳು ಏನು ತಿಳಿಸಿದ್ದೀವಿ, ಅದ್ರ ಮೇಲೆ ಅವರು ನಮ್ಮ ನಾಯಕರು ಯಾರಿದ್ದಾರೆ, ನಮ್ಮ ಮುಖ್ಯಮಂತ್ರಿಗಳಿರ್ಬೋದು, ಉಪಮುಖ್ಯಮಂತ್ರಿಗಳು, ಪಕ್ಷದ ಅಧ್ಯಕ್ಷರು ಇರ್ಬೋದು, ಅವ್ರು ಏನು ತೀರ್ಮಾನ ಕೊಟ್ಟರು ಅದಕ್ಕೆ ನಾವು ಬದ್ಧವಾಗಿದ್ದೀವಿ.
ಅಡ್ಕೊಂಡು ಮೇಲೆ ದೀಪ ಇಡಬೇಡಿ ಸರ್. ನಿನ್ನೆ ನೀವು ರಾಜೀನಾಮೆ ಕೊಟ್ಟಿದ್ದ ಕಾರಣ ಬೇರೆ, ಇವತ್ತು ಹೇಳ್ತಾರೆ ರೀಸನ್ ಬೇರೆ. ನೀವು ಹೇಳ್ತಾ ನೀವು ಯಾರಿಗೆ ಟಿಕೆಟ್ ಕೊಟ್ಟರು ಸ್ಪರ್ಧೆ ಮಾಡ್ತೀನಿ.
ಇಲ್ಲ ನೋಡಿ, ಈಗ ನೋಡಿ, ನಿನ್ನೆ ಒಂದ್ ನಿಮಿಷ ಒಂದ್ ನಿಮಿಷ ದಯವಿಟ್ಟು ಕೇಳಿ. ನಿನ್ನೆ ವಿಷಯ ಬೇರೆ ಇತ್ತು, ಇವತ್ತು ನಮ್ಮ ನಿನ್ನೆ ಆದಂಥ ಸಮಸ್ಯೆ ಬಗ್ಗೆ ಅವ್ರಿಗೆ ಹೇಳಿದ್ದೀವಿ.
ಹಂಗ ನಿನ್ನೆ ಬ್ಲಾಕ್ ಮೇಲ್ ಮಾಡಿದ್ರಂತನಾ
ನೀವು ಬ್ಲ್ಯಾಕ್ ಮೇಲ್ ಅನ್ಕೊಳ್ತೀರೋ ಅಥವಾ ಬೇರೆ ಅನ್ಕೊಳ್ತೀರೋ ಅದು ಇಲ್ಲ ಇಲ್ಲ ಅದು ಅದು ತಮಗೆ ಬಿಟ್ಟಿದ್ದು, ನಾನು ಹೆಚ್ಚು ಹೇಳಕ್ ಹೋಗೋದಿಲ್ಲ.
ಸರ್? ಜನ ನೋಡ್ತಾರೆ ಜನ.
ನಿನ್ನೆ ಆಗಿರ್ತಕ್ಕಂಥದ್ದಕ್ಕೆ ನಾವು ವಿಷಾದ ವ್ಯಕ್ತಪಡಿಸ್ತಾ ಇದೀವಿ, ನಾವು ಅದನ್ನ ಒಪ್ಕೊಳ್ತಾ ಇದೀವಿ. ನಾವು ಅದ್ರ ಬಗ್ಗೆ ಬೇರೆ ರೀತಿಯಾಗಿ ನಾನು ಅದನ್ನು ಉಲ್ಲೇಖ ಮಾಡಕ್ ಹೋಗ್ತಾ ಇಲ್ಲ, ವಿಷಾದ ವ್ಯಕ್ತಪಡಿಸ್ತಾ ಇದೀವಿ.
ಯಾವುದೇ ಹೊಸ ಹೆಸರು ನಾವು ಪ್ರಸ್ತಾಪ ಮಾಡಿಲ್ಲ. ಪೂರ್ತಿ ಅಧಿಕಾರವನ್ನ ಅವರಿಗೆ ನಾವು ಕೊಟ್ಟಿದ್ದೀವಿ, thank you, ಧನ್ಯವಾದ ತಮ್ಗೆಲ್ರಿಗೂ, ನಮಸ್ಕಾರ.
ಹೈಕಮಾಂಡ್ ಕೊಟ್ಟಿದ್ದೀವಿ. ಓಕೆ, thank you, thank you.